ಮೇಡಮ್, ಏನು ಘಟನೆ ಮೇಡಮ್ ಇದೀಗ 3 ತಿಂಗಳಿಂದ ಅಂತ ಹೇಳ್ತಾ ಇದ್ದಾರೆ, ಏನು ಅಂತ ಯಾವ ರೀತಿ ಕ್ರಮಗಳಾಗಿದೆ ಅಂತ?
ಹಾಂ, ಸರ್ಕಾರಿ ಪ್ರೌಢಶಾಲೆ ಕಾತೂರು ಶಾಲೆಗೆ ಸಂಬಂಧಪಟ್ಟ ಹಾಗೆ ಚಿಪಿಯೇರಿ ಮತ್ತು ಆಗ ಹಲವು ಒಂದು 2-3 ಗ್ರಾಮಗಳಿಂದ ಈ ಶಾಲೆಗೆ ಅಭ್ಯಾಸ ಮಾಡಲಿಕ್ಕೋಸ್ಕರ ಮಕ್ಕಳು ಶಾಲೆಗೆ ಬಸ್ಸಲ್ಲಿ ಬರ್ತಾಯಿದ್ರು. ಆ ಸಂದರ್ಭದಲ್ಲಿ ಬಸ್ನಲ್ಲಾಗಿರ್ತಕ್ಕಂಥ ಮೊನ್ನೆ ದಿವಸ ಆಗಿರ್ತಕ್ಕಂಥ ಒಂದು ಘಟನೆ, ಒಂದು ಮಗು ಬೇರೆ ಮಕ್ಕಳಿಗೆ ಸ್ವಲ್ಪ ಮಾತಾಡೋದು ಅಥವಾ ಕೆಟ್ಟ ಪದಗಳಿಂದ ಬೈಯೋದು, ಸ್ವಲ್ಪ ಮಕ್ಕಳಿಗೆ ಕಿರಿಕಿರಿ ಆಗೋ ರೀತಿ ವರ್ತನೆ ಮಾಡಿರ್ತಕ್ಕಂಥ ಘಟನೆ ಮೊನ್ನೆ ದಿವಸ ಬಸ್ಸಲ್ಲಿ ನಡೆದಿತ್ತು ಅಂತಕ್ಕಂಥ ಅಂಶ. ಆ ಮಕ್ಕಳು, ಹೆಣ್ಮಕ್ಳು ಒಂದು ದೂರನ್ನು ಕೊಟ್ಟಿದ್ದಾರೆ, ಮುಖ್ಯ ಶಿಕ್ಷಕರಿಗೆ ದೂರು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಬ್ಬರು ಪೊಲೀಸ್ ಸ್ಟೇಷನ್ಗೂ ಕೂಡ ಅಲ್ಲಿ ದೂರು ಕೊಟ್ಟಿರ್ತಕ್ಕಂಥ ಮಾಹಿತಿ ಸಿಕ್ಕಿದೆ. ಸೊ ಆ ಕಾರಣಕ್ಕೆ ಇಲ್ಲಿ ಪೇರೆಂಟ್ಸು ಕೂಡ ಶಾಲೆಗೆ ಬಂದಿದ್ದರು ಇವತ್ತಿನ ದಿವಸ. ಇವತ್ತು ನಾವು ಮುಂಡಗೋಡು ತಾಲೂಕಿನ CPI ಸಾಹೇಬರು ಮತ್ತು ನಾನು ಕೂಡ ಇಲ್ಲಿ ಭಾಗವಹಿಸಿದ್ದೆ. ಬಂದಾಗ ಪೇರೆಂಟ್ಸ್ಗೂ ಕೂಡ ನಾವು ಅವ್ರ ಮಕ್ಕಳ ಜೊತೆ, ಪೇರೆಂಟ್ಸ್ ಜೊತೆ ಸಮಾಲೋಚನೆ ಮಾಡಿದ್ವಿ. ಆ ಸಂಬಂಧಪಟ್ಟ ಮಗುವಿನ ಜೊತೆಗೂ ಸಮಾಲೋಚನೆ ಮಾಡಿದ್ವಿ. ಖಂಡಿತ ಇದು ಶಾಲೆಗಳಲ್ಲಿ ಈ ಥರ ಘಟನೆ ಶಾಲೆಗಳಲ್ಲಿ ಈ ಥರ ವ್ಯವಸ್ಥೆ ಅಥವಾ ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರೂ ಸಹಿತ ನಮ್ಮ ಶಾಲಾ ಮಕ್ಕಳು ಸೌಜನ್ಯದಿಂದ ಮೌಲ್ಯವನ್ನು ಉಳಿಸ್ಕೊಂಡಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು ಅಗತ್ಯತೆ ಇತ್ತು. ಸೊ ಈ ಘಟನೆಯಿಂದ ನನಗೂ ಕೂಡ ಸ್ವಲ್ಪ ಬೇಸರ ಆಗಿದೆ, ಒಂಥರದಲ್ಲಿ ಮುಜುಗರನೂ ಕೂಡ ಆಗಿದೆ ಅಂತ ಭಾವಿಸ್ಕೊಳ್ತೇನೆ. ಸೊ ಮಕ್ಕಳಿಗೆ ನಿಜಕ್ಕೂ ಮೌಲ್ಯ ಶಿಕ್ಷಣ ಬಹಳಷ್ಟು ಅವಶ್ಯಕತೆ ಇತ್ತು. ಆದರೆ ಇವತ್ತಿನ ಘಟನೆ ಸ್ವಲ್ಪ ನೋವಾಗಿದೆ. ಸೊ ಮಗುವಿಗೆ ನಾವು ಒಂದು ಆ ಮಗು ತಪ್ಪು ಮಾಡಿದೆ ಅಥವಾ ಏನು ಸಮಸ್ಯೆ ಆಗಿದೆ ಅಂತಕ್ಕಂಥದ್ದನ್ನು ಆ ಮಗುವಿಗೆ, ಅಂದರೆ ಯಾವ ಮಗು ಈಗ ಸಮಸ್ಯೆ ಕೊಟ್ಟಿದ್ದಾನೆ ಅಂತ ಹೇಳಿದ್ರಲ್ಲ, ಆ ಮಗುವಿಗೆ ನಾವು ತಾಲೂಕಾ ಶಿಶು ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಈಗ ಅವರಿಗೆ ಪತ್ರವನ್ನು ಕೊಟ್ಟಿದ್ದೇವೆ. ಮಗುವನ್ನು ಆಪ್ತ ಸಮಾಲೋಚನೆ ಮಾಡಿ ಮಗುವಿಗೆ ವಾಸ್ತವಿಕವಾಗಿ ಏನು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಚಿಕಿತ್ಸೆ ಕೊಡ್ಬೋದಾ ಅಥವಾ ಮಗುವನ್ನ ಯಾವ ರೀತಿ ನಾವಿನ್ನೂ ಸಮಾಲೋಚನೆ ಮಾಡಿ ಮಗುವಿನ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ತಕ್ಕಂಥ ನಿಟ್ಟಿನೊಳಗೆ ನಾವು ಕ್ರಮವನ್ನು ತಗೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈಗ ರೆಫರ್ ಮಾಡಿದ್ದೇವೆ. ಸೊ ಈ ರೀತಿ ಘಟನೆಗಳು ಮತ್ತೆ ಮರುಕಳಿಸದ ರೀತಿಯಲ್ಲಿ ಖಂಡಿತವಾಗಲೂ ಒಂದು ವ್ಯವಸ್ಥೆ ಆಗಬೇಕಾಗಿರ್ತಕ್ಕಂಥದ್ದು ಅವಶ್ಯಕತೆ ಇದೆ. ಈ ನಿಟ್ಟಿನೊಳಗೆ ತಮ್ಮ ಮಾಧ್ಯಮ ಮಿತ್ರರಲ್ಲೂ ಸಹಿತ ಈ ರೂಪದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಒಂದು ಪೋಷಕರಲ್ಲೂ ಸಹಿತ ತಮ್ಮ ಮಕ್ಕಳು ಯಾಕಂದರೆ ತಪ್ಪು ಮಾಡಿದ್ದಾರೆ, ತಪ್ಪು ಮಾಡ್ತಾ ಇದ್ದಾರೆ ಅಥವಾ ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಮನಸ್ಥಿತಿ ಅಥವಾ ಮಕ್ಕಳನ್ನು ಬದಲಾವಣೆ ಮಾಡ್ತಕ್ಕಂಥ ಅವಶ್ಯಕತೆ ಪೇರೆಂಟ್ಸಲ್ಲೂ ಇರ್ತದೆ. ಶಾಲೆಯಲ್ಲಿ ಖಂಡಿತ ನೀವು ಮಕ್ಕಳಿಗೆ ಜಗಳ ಮಾಡಿರಿ, ಕೆಟ್ಟದ್ದು ಮಾಡಿರಿ, ಕೆಟ್ಟ ಮಾತಾಡ್ರಿ ಅಂತ ಯಾವ ಶಿಕ್ಷಕರು ಸಹಿತ ಈ ರೀತಿ ಮಕ್ಕಳಿಗೆ ಸಂದೇಶ ಕೊಡೋ ಸಾಧ್ಯತೆ ಇಲ್ಲ, ಕೊಟ್ಟಿರೋದೂ ಇಲ್ಲ. ಆದರೆ ಪೋಷಕರು ಸಹಿತ ನಮ್ಮ ಶಿಕ್ಷಕರೊಂದಿಗೆ ಒಂದು ಆಪ್ತ ಸಮಾಲೋಚನೆಯೊಳಗೆ ಭಾಗವಹಿಸಿ ಅಥವಾ ಶಿಕ್ಷಕರೊಂದಿಗೆ ಸಮಾಲೋಚನೆ ಮಾಡಿ ತಮ್ಮ ಮಕ್ಕಳು ಏನು ತಪ್ಪು ಮಾಡ್ತಾ ಇದ್ದಾರೆ, ಆ ರೀತಿ ಮತ್ತೆ ಮರುಕಳಿಸಬಾರ್ದು. ಇದರಿಂದ ಬರುವಂಥ ಮುಂದಿನ ಸಮಾಜದಲ್ಲಿ ಈ ಥರ ಮಕ್ಕಳು ಉದ್ಭವ ಆದರೆ ಸಮಾಜದಲ್ಲಿ ಸ್ವಲ್ಪ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗುವಂಥ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಮಾಧ್ಯಮ ಮಿತ್ರರು ತಮ್ಮಲ್ಲೂ ಸಹಿತ ಈ ರೂಪದಲ್ಲಿ ನಾನು ವಿನಂತಿ ಕೊಳ್ತೇನೆ, ದಯಮಾಡಿ ಪೋಷಕರಲ್ಲೂ ಸಹಿತ ತಮ್ಮ ಮಕ್ಕಳು ಎಷ್ಟು ಕಲಿತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ ರೀತಿ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತಾರೆ ಅಂತಕ್ಕಂಥದ್ದು ಭಾಳಷ್ಟು ಮುಖ್ಯ ಆಗ್ತದೆ. ಸೊ ಹಾಗಾಗಿ ಮಗುವಿನ ಜೊತೆಗೆ ತುಂಬ ವಾಸ್ತವಿಕವಾಗಿ ಮಕ್ಕಳ ಜೊತೆಗೆ ಮಾತನಾಡಿ ಆ ಮಗು ಏನು ತಪ್ಪು ಮಾಡ್ತಾ ಇದೆ, ತಪ್ಪು ಮಾಡಲಿಕ್ಕೆ ಏನು ಸಾಧ್ಯತೆ ಇದೆ, ಆ ಥರ ಏನು ವಾತಾವರಣ ಇದೆ, ಅವನ್ನೆಲ್ಲವನ್ನು ಪರಿಶೀಲನೆ ಮಾಡಿ ಶಿಕ್ಷಕರೊಂದಿಗೆ ಅವರು ತುಂಬ ಪಾಸಿಟಿವ್ ಆಗಿ ಧನಾತ್ಮಕವಾಗಿ ಅವರು ಚರ್ಚೆ ಮಾಡಿ ಚಿಂತನೆ ಮಾಡಿ ಮಕ್ಕಳನ್ನು ಸರಿದಾರಿ ತರಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ.
ಮೇಡಮ್ ಈಗ
ಖಂಡಿತವಾಗಲೂ ಈ ಒಂದು ಘಟನೆ ಮುಂದಿನ ದಿನಗಳಲ್ಲಿ ಧನಾತ್ಮಕವಾಗಿ ಯಾವುದೇ ರೀತಿ ತೊಂದರೆ ಆಗದಂಗೆ ಸಂತೋಷಕರವಾಗಿ ಸಮಾಪ್ತಿಗೊಳ್ತದೆ ಅಂತಕ್ಕಂಥ ಆಶಾವಾದ ಹೊಂದಿದ್ದೀನಿ. ಸೊ ಹಾಗಾಗಿ ಎಲ್ಲ ಪೇರೆಂಟ್ಸ್ಗೂ ನಾವು CPI ಸಾಹೇಬರು ಮತ್ತು ನಾನು ಕೂಡ ಸಭೆಯನ್ನು ಕೂಡ ಮಾಡಿದ್ವಿ ಪೋಷಕರಿಗೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಈಗ ಹೆಣ್ಮಕ್ಳಿಗೂ ಸಹಿತ ಒಂದು ಅಭಯವನ್ನು ಕೊಟ್ಟಿದ್ದಾರೆ ಸರು, ನಿಮಗೆ ಯಾವುದೇ ತೊಂದರೆ ಇಲ್ಲದ ಹಾಗೆ ಧೈರ್ಯವಾಗಿ ಶಾಲೆಗೆ ಬನ್ನಿ, ನಿಮಗೆ ನಾವು ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಇಲಾಖೆ ಇದೆ ಅಂತಕ್ಕಂಥ ಅಭಯಹಸ್ತವನ್ನು ಕೂಡ ಮಾನ್ಯ CPI ಸಾಹೇಬರು ಆ ಸಭೆಯಲ್ಲಿ ತಿಳಿಸಿದ್ದಾರೆ. ಸೊ ಹಾಗಾಗಿ ಮಕ್ಕಳು ಸಹಿತ ನಾಳೆಯಿಂದ ಶಾಲೆಗೆ ಸತತ ಸಹಜವಾಗಿ ಬರ್ತಾರೆ. ಮುಂದೆ ನಾಳೆಯಿಂದ ಸಹಜವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ ಅಂತಕ್ಕಂಥ ಆಶೆಯನ್ನು ನಾನು ಹೊಂದಿದ್ದೇನೆ.
ಅಂದ್ರೆ ಮೇಡಮ್, ಎಷ್ಟು ದಿನದಿಂದ ಈ ಘಟನೆ ಈ ರೀತಿ ಮಾಡ್ತಿದ್ದ ತಮ್ಮ ಗಮನಕ್ಕೆ, ಅಂದ್ರೆ ಇಲ್ಲಿನ ಶಿಕ್ಷಕರ ಗಮನಕ್ಕೆ ಬಂದಿದ್ದು ಯಾವಾಗ ಅಂತ?
ಸುಮಾರು ಹೌದು ಹೌದು 2-3 ತಿಂಗಳಿಂದ ನಡೀತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು ಮಕ್ಕಳು ಹೇಳಿದರು. ಆದರೆ ಮಕ್ಕಳು ಸಹಿತ ಯಾವ ಶಿಕ್ಷಕರ ಹತ್ರನೂ ಸಂದರ್ಭವನ್ನು ಬಳಸ್ಕೊಂಡು ಮಾತಾಡಿಲ್ಲ ಮತ್ತು ಯಾವುದೇ ಥರದ ದೂರನ್ನು ಕೊಟ್ಟಿಲ್ಲ. SDMC ಅವರಿಗಾದರೂ ದೂರು ಕೊಟ್ಟಿಲ್ಲ, ಮತ್ತು ನಮ್ಮ ಇಲಾಖೆಯ ಎಲ್ಲ ಶಿಕ್ಷಕರಿಗೂ ಸಹಿತ ಯಾವುದೇ ದೂರು ಕೊಟ್ಟಿಲ್ಲ. ಹಾಗಾಗಿ ಬಹುಶಃ ದೂರು ಕೊಟ್ಟಿದ್ದರೆ ಬಹುಶಃ ಆ ಸಂದರ್ಭದಲ್ಲಿ ಇದನ್ನು ಚಿವುಟಿ ಸರಿದಾರಿ ತರುವಂಥ ಪ್ರಯತ್ನ ಖಂಡಿತ ನಮ್ಮ ಇಲಾಖೆಯೊಳಗೆ ನಮ್ಮ ಶಿಕ್ಷಕರು ಮಾಡ್ತಾಯಿದ್ರು. ಸಡನ್ನಾಗಿ ಮೊನ್ನೆ ಆಗಿರ್ತಕ್ಕಂಥ ಒಂದು ಘಟನೆಯಿಂದ ಇವತ್ತು ಮಕ್ಕಳು ಅದು ಬಹುಶಃ ಇವತ್ತು ಕೊಡ್ತಿದ್ರು ಅಲ್ಲೋ ಅಂತಕ್ಕಂಥ ಸಂಶಯ ಇತ್ತು. ಇವತ್ತು ಮಾನ್ಯ CPI ಸಾಹೇಬ್ರು ಏನು ಬಂದಿದ್ರು ಅವ್ರ ಎದುರಿಗೇನೆ ಮಕ್ಕಳು ದೂರನ್ನು ಕೊಟ್ಟು ಈ ಥರ ನಮಗೆ ಅನ್ಯಾಯ ಆಗ್ತಿದೆ, ನಂಗೆ ನ್ಯಾಯ ಕೊಡಿ ಅಂತಕ್ಕಂಥ ಸಂದರ್ಭವನ್ನು ಬಳಸ್ಕೊಂಡು ಮಕ್ಕಳು ಹೇಳಿದ್ರಿಂದ ಸೊ ಇವತ್ತು ಇದು ಸಮಸ್ಯೆ ಅರಿವು ಆಗಿದ್ದರಿಂದ ಅದನ್ನು ಪರಿಹಾರ
ಅಂದ್ರೆ ಮೇಡಮ್, ಈಗ ಆ ಮಕ್ಕಳೆಲ್ಲ ಸ್ಕೂಲ್ ಬಿಟ್ಟಿದ್ರ ಅಂತ ಹೇಳಿ?
ಇಲ್ಲ, ಶಾಲೆ ಬಿಟ್ಟಿಲ್ಲ, ಎಲ್ಲ ಮಕ್ಕಳು ಶಾಲೆಗೆ ಬರ್ತಾ ಇದ್ರು. ಇವತ್ತು ಪರೀಕ್ಷೆನೂ ಕೂಡ ಇಟ್ಟಿದ್ರು ಶಾಲೆ ಒಳಗೆ. ಸೊ ಇವತ್ತು ಅವರು ನಾನು ಬರೋದಿಲ್ಲ, ಶಾಲೆಗೆ ಬರೋದೇ ಇಲ್ಲ, ಒಂದು ಆತನಿಗೆ TC ಕೊಡಬೇಕು, ಇಲ್ಲ ನಾವು ಶಾಲೆಗೆ ಬರಬೇಕು, ಎರಡರಲ್ಲಿ ಒಂದಾಗಬೇಕು ಅಂತಕ್ಕಂಥ ಅಂಶವನ್ನು ಇವತ್ತು ಮಕ್ಕಳು ಹೇಳಿರೋದ್ರಿಂದ ಸಹಜವಾಗಿ ಇಲಾಖೆಯೊಳಗೆ ನಾನು ಮತ್ತು CPI ಸಾಹೇಬರು ಬಂದು ಈ ಒಂದು ಸಂದರ್ಭದಲ್ಲಿ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ನಾವು ನಿರ್ವಹಣೆ ಮಾಡಿದ್ದೀವಿ.
ಅಂದ್ರೆ ಈ ಶಾಲೆಗೆ ಆ ವಿದ್ಯಾರ್ಥಿ ಬಂದು ಎಷ್ಟು ವರ್ಷ ಆಯ್ತು ಮೇಡಮ್? ಯಾವ ಕ್ಲಾಸ್ನಿಂದ?
9ನೇ ಕ್ಲಾಸ್ ಹೋದ ವರ್ಷ ಬಂದಿದ್ದಾನೆ, 9ನೇ ಕ್ಲಾಸಿಗೆ ಬಂದಿದ್ದಾನೆ.
ಹಾಗಾದ್ರೆ ಮೇಡಮ್, ಈಗ ಇಲ್ಲಿ ಶಿಕ್ಷಕರಿಗೆ ವಿದ್ಯಾರ್ಥಿಗಳ ಜೊತೆ ಒಂದು ಸಂಬಂಧ ಇರ್ತದೆ, ಅವಿನಾಭಾವ ಸಂಬಂಧ ಇರ್ತದೆ ಮತ್ತು ಅವನ ಬಿಹೇವಿಯರ್ ಎಲ್ಲ ಗೊತ್ತಾಗ್ತದೆ. ಯಾಕೆ ಇಲ್ಲಿ ಶಿಕ್ಷಕರಿಗೆ ಅದು ಅರ್ಥ ಆಗ್ಲಿಲ್ವಾ ಅಂತ?
ಹಾಂ, ಅರ್ಥ ಆಗಿರ್ತದೆ. ಅಂದರೆ ಈ ಶಾಲೆ ಒಳಗೆ ಅವನು ಯಾವತ್ತೂ ಆ ಥರ ನಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಅಂತಂದರೆ ಶಿಕ್ಷಕರ ಜೊತೆಗೆ ಶಾಲೆ ಒಳಗೆ ಶಿಕ್ಷಕರ ತರಗತಿ ಕೋಣೆಗೆ ಹೋದಾಗ ಶಿಕ್ಷಕರ ಒಂದು ಭಯ ಇತ್ತು. ಆ ಥರ ಶಿಕ್ಷಕರ ಎದುರಿಗೆ ಯಾವತ್ತೂ ಈ ಒಂದು ಕೆಲಸ ಮಾಡಿಲ್ಲ. ಆ ಶಿಕ್ಷಕರು ಇಲ್ಲದೇ ಇದ್ದ ಸಂದರ್ಭದಲ್ಲಿ ಅವನು ಬಳಸ್ಕೊಂಡಿರ್ಬೋದು. ಆದರೆ ಶಿಕ್ಷಕರಿಗೆ ಇದ್ರ ಸಂಬಂಧಪಟ್ಟ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಲಭ್ಯ ಆಗಿಲ್ಲದೆ ಇದ್ದಂಥ ಕ್ರಮ ಕೈಗೊಳ್ಳೋಕ್ಕಾಗಿಲ್ಲ. ಶಿಕ್ಷಕರೆದುರಿಗೆ ಅವನು ತುಂಬ ಸೌಜನ್ಯವಾಗಿ ನಡ್ಕೊಳ್ತಾ ಇದ್ದ, ಅದರೊಳಗೆ ಎರಡು ಮಾತಿಲ್ಲ. ಶಿಕ್ಷಕರ ಜೊತೆ ಚೆನ್ನಾಗಿ ನಡ್ಕೊಳ್ತಾ ಇದ್ದಾನೆ, ಆ ಶಾಲೆ ಒಳಗೆ ಶಿಸ್ತಿನಿಂದ ಇರ್ತಾ ಇದ್ದ, ಆ ಥರ ಏನು ಕಂಡು ಬಂದಿರಲಿಲ್ಲ.
Thank you madam.
Madam, ಮಕ್ಕಳು ಇವತ್ತು ಕ್ಲಾಸಿಗೆ ಬಂದಿಲ್ಲ ಅಂತಲ್ಲ, ಬೈಕಾಟ್ ಮಾಡಿದಾರೆ.
ಅದೇ ವಿಷಯಕ್ಕೆ ಇವತ್ತು ಅದೇ ಅವ್ರದ್ದು ಎರಡೇ ಪ್ರಶ್ನೆ, ಒಂದು ಅವನನ್ನು ಈ ಶಾಲೆಯಿಂದ TC ಕೊಟ್ಟು ಕಳಿಸಿ, ಇಲ್ಲ ನಾವು ಬೇರೆ ಶಾಲೆಗೆ ಅಡ್ಮಿಷನ್ ಆಗ್ತೀವಿ ಅನ್ನೋ
ಹಾಂ.
ಸುಮಾರು ಎಷ್ಟು ವಿದ್ಯಾರ್ಥಿಗಳು ಮೇಡಮ್ ಹಾಗೆ ಹೇಳಿ ಇದು ಮಾಡೋದು?
ಕಾರಣಕ್ಕೆ ಅವರು ಇವತ್ತು ನಾನು ಕಂಡಂಗೆ ಸುಮಾರು ಒಂದು 20ರಿಂದ 22 ಮಕ್ಕಳಿದ್ರು.
ಇವತ್ತು ಯಾವುದೂ ತರಗತಿ ನಡೆದಿಲ್ಲ ಮೇಡಮ್ 10th?
ಇವತ್ತು ಎಕ್ಸಾಮ್ ಇಟ್ಟಿದ್ದರು, ಬಟ್ ಎಕ್ಸಾಮು ನಡೆಸೋಕ್ಕಾಗಿರಲಿಲ್ಲ.
ನಡೆದಿಲ್ಲ.
ಎಲ್ಲ ಮಕ್ಕಳು ಬಂದಿಲ್ಲದೆ ಇರೋದ್ರಿಂದ ಎಕ್ಸಾಮ್ ನಡೆಸೋಕ್ಕಾಗಿಲ್ಲ.
ಹಾಂ,
ಹಾಗಾಗಿ ಆ ಮಕ್ಕಳು ಶಾಲೆ ಒಳಗೆ ಬಂದಿಲ್ಲ, ಬ್ಯಾಗ್ ಕೂಡ ತೊಗೊಂಬಂದಿರಲಿಲ್ಲ ಮಕ್ಕಳು ಇವತ್ತು.
ಅದೇ ಅದೇ. ಹಾಂ ಹಾಂ.
ಆ್ಯಕ್ಚುಲಿ ಬ್ಯಾಗ್ ತಂದಿರಲಿಲ್ಲ. ನಾವೆಲ್ಲ ಕನ್ವಿನ್ಸ್ ಮಾಡಿದೆ ಅವರಿಗೆ, ಬಂದು ಕೂತ್ಕೊಳ್ರಿ, ಎಲ್ಲ ಸಮಸ್ಯೆಗೊಂದು ಪರಿಹಾರ ಅನ್ನೋದು ಇದ್ದೇ ಇರ್ತದೆ, ಬನ್ನಿ ಅಂತಂದು. ಇಲ್ಲ ಮೇಡಮ್ ಬ್ಯಾಗ್ ತೊಗೊಂಬಂದಿಲ್ಲ ಅಂತ ಹೇಳಿದ್ರು. ಆದರೂ ಮಕ್ಳ ಹತ್ರ ನಾವು ಬರ್ಸ್ಕೊಂಡೇ ಕಳಿಸಿದ್ದೀವಿ. ಯಾಕಂದರೆ ಶಾಲೆಗೆ ಬಂದಿದ್ದರು ಅನ್ನೋದು ದಾಖಲೆ ಕಾಣ್ತದೆ. ಮಧ್ಯಾಹ್ನ ಊಟ ಕೂಡ ಎಲ್ಲ ಮಕ್ಕಳು ಮಾಡಿಸಿದ್ವಿ, ಎಲ್ಲ ಮಕ್ಕಳು ಕೂಡ ಬಿಸಿ ಊಟನ ಸವಿದ್ರು, ಇವತ್ತು ಊಟ ಮಾಡಿದರು. ಕಡೆಗೆ ಊಟ ಮಾಡಿದ್ರು, ಬ್ಯಾಗ್ ತಂದಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಮನೆಗೆ ಹೋದ್ರು. ಆಮೇಲೆ ಎರಡನೇದು ಆಧಾರ್ ಕಾರ್ಡ್ ಇಟ್ಕೊಂಬಂದಿರಲಿಲ್ಲ ಮಕ್ಕಳಿಗೆ, ಬಸ್ಸಲ್ಲಿ ಫ್ರೀ ಇರ್ತಿರ್ಲಿಲ್ಲ. ಪೇರೆಂಟ್ಸು ಇವತ್ತು ಆಧಾರ್ ಕಾರ್ಡ್ ಇಟ್ಕೊಂಬಂದಿಲ್ಲ ಮೇಡಮ್, ನಾವು ಇವತ್ತು ಮನೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಆಯಿತು, ಅಡ್ಡಿ ಇಲ್ಲ, ಮತ್ತು ಬ್ಯಾಗು ಇಲ್ಲ ಅಂತಂದರೆ ಅಡ್ಡಿ ಇಲ್ಲ, ಮತ್ತು ಬಸ್ಸಿಗೆ ದುಡ್ಡು ಕೊಟ್ಟು ಕರ್ಕೊಂಡು ಹೋಗ್ಬೇಕಾಗುತ್ತೆ. ಆಯಿತು, ಇವತ್ತು ಕರ್ಕೊಂಡೋಗಿ ನಾಳೆಯಿಂದ ಸತತವಾಗಿ ಗೈರಾಗ್ಲಿಲ್ದಂಗೆ ಶಾಲೆಗೆ ಬನ್ನಿ ಅಂತಕ್ಕಂಥ ಸಂದೇಶ ಕೊಟ್ವಿ. ಪೋಷಕರು ಸಹಿತ ಅದನ್ನು ಒಪ್ಕೊಂಡು ನಾಳೆಯಿಂದ ಶಾಲೆಗೆ ಕಳಿಸ್ತೀವಿ, ಬಟ್ ಇದು ಸಮಸ್ಯೆ ಸ್ವಲ್ಪ ಪರಿಹಾರ ಆಗಬೇಕು ಅಂತಕ್ಕಂಥ ಪ್ರಶ್ನೆನ ಎತ್ತಿದ್ದಾರೆ. ಅದಕ್ಕೆ ಸಂಬಂಧ ಪೂರಕವಾಗಿ ನಾವು CDP ಅವರಿಗೆ ಇವತ್ತು ನಾವು ಅವರಿಗೆ ನಮ್ಮ ಈ ಶಾಲೆಯಿಂದ ಹೆಡ್ ಮಾಸ್ಟರ್ ಲೆಟರ್ನ ಕೂಡ ಕೊಟ್ಟಿದ್ದಾರೆ. CDP ಅವ್ರದ್ದು ವರದಿ ಆದ ನಂತರದಲ್ಲಿ ಮುಂದೆ ಬಹುಶಃ ಇದಕ್ಕೊಂದು ಕ್ಲಿಯರ್ ಆಗಿರ್ತಕ್ಕಂಥ ಪರಿಹಾರ
ಈಗ ನಾಳೆಯಿಂದ ಆ ಹುಡುಗ ಬರ್ತಾನೆ ಮೇಡಮ್ ಕ್ಲಾಸಿಗೆ?
ಬರ್ತಾನೆ, ತಪ್ಪೇನಿಲ್ಲಲ್ಲ, ಬರ್ತಾನೆ ಬರ್ತಾನೆ
ಬರ್ತಾನೆ. ಹಾಂ.
ಮೇಡಮ್, ನನ್ನ ಅಭಿಪ್ರಾಯದಲ್ಲಿ ನನಗನ್ಸುತ್ತೆ, ಇದರಲ್ಲಿ ಎಲ್ಲರಿಗೂ ಸಹಜವಾಗಿ ಹೇಳುವಂತ ಪ್ರಶ್ನೆ, ಈಗ ಒಮ್ಮೆಲೆ ಇಂಥ ಒಂದು ನಿರ್ಧಾರಕ್ಕೆ ಹೇಗೆ ಬರ್ತಾರೆ ಮಕ್ಕಳು ಅಂತೇಳಿ.
ಖಂಡಿತ. ಹೇಳಿ ಸರ್, ಹೇಳಿ.
ಈಗ ಹಿಂದಿನಿಂದ ಏನಾದರೂ ತಮಗೆ
ಏನಾಗಿದೆ ಅಂದರೆ ಅದನ್ನು ನಾವು ಕೂಡ ಪ್ರಶ್ನೆ ಕೇಳಿದ್ವಿ, ಸರು ಕೂಡ ಕೇಳಿದರು ಮಕ್ಕಳಿಗೆ, ನೀವು ಇಷ್ಟು ದಿವಸ ಯಾಕೆ ಹೇಳಿಲ್ಲ, ಒಂದೋ ನಿಮ್ಮ ಪೇರೆಂಟ್ಸ್ ಎದುರಿಗಾದರೂ ಹೇಳ್ಬೋದಿತ್ತು, ಪೇರೆಂಟ್ಸು ಶಿಕ್ಷಕರಿಗೆ ಹೇಳ್ತಾ ಇದ್ದರು, ಅದು ಒಂದು ಸನ್ನಿವೇಶನ ಬಳಸ್ಕೊಳ್ಬೋದಾಗಿತ್ತು. ಆ ಮಕ್ಕಳು ಮನೇಲಿ ಹೇಳಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿ ನನಗಿಲ್ಲ. ಆದರೆ ಶಿಕ್ಷಕರಿಗೆ ಮಾತ್ರ ಆ ಮಕ್ಕಳು ಯಾವುದೇ ರೀತಿಯ ಈ ಥರ ತೊಂದರೆ ಆಗ್ತಿದೆ, ನಮಗೆ ಈ ಥರ ಅವಾಚ್ಯವಾಗಿ ಮಾತನಾಡ್ತಾ ಇದ್ದಾನೆ, ನಂಗೆ ತೊಂದರೆ ಕೊಡ್ತಾ ಇದ್ದಾನೆ ಅಂತಕ್ಕಂಥ ಅಂಶವನ್ನು ಯಾವುದೇ ಶಿಕ್ಷಕರಿಗೆ ಹೇಳಿರಲಿಲ್ಲ. ನಿನ್ನೆನೇ ಗೊತ್ತಾಗಿದ್ದೆ ಆ್ಯಕ್ಚುಲಿ. ನಿನ್ನೆ ನನಗೆ ಇಲ್ಲಿ ಹೆಡ್ ಮಾಸ್ಟರ್ ನನಗೆ ಫೋನ್ ಮಾಡಿದ್ರು ಆ್ಯಕ್ಚುಲಿ. ನಿನ್ನೆ ದಿವಸ ನನಗೆ ಫೋನ್ ಮಾಡಿ ಹಿಂಗೆ ಆಗ್ತಾ ಇದೆ ಅಂತಂದರು. ಸರಿ ಆಯಿತು, ಮಕ್ಕಳಿಗೆ ಸಮಾಲೋಚನೆ ಮಾಡಿ ಮಕ್ಕಳಿಗೆ ತಿಳುವಳಿಕೆ ಹೇಳಿ ಕೈ ಬಿಡಿ ಅಂತ ಹೇಳಿದೆ. ಆದರೆ ಆ ಪೇರೆಂಟ್ಸ್ ಎಲ್ಲ ಇವತ್ತು ಯಾವುದೇ ಕಾರಣಕ್ಕೂ ಶಾಲೆಗೆ ಬರೋದಿಲ್ಲ, ಒಂದು TC ಅವ್ರಿಗೆ ಕೊಡಿ ಇಲ್ಲ ನಮಗೆ ಕೊಡಿ ಅಂತೇಳಿ ನಾವು ಬೇರೆ ಶಾಲೆಗೆ ಸೇರ್ತೀವಿ ಅಂತ ಹೇಳಿ ಮಕ್ಕಳು ಇವತ್ತು ಈ ಥರ ಪ್ರಶ್ನೆ ಎದ್ದಿದ್ದರಿಂದ ಇವತ್ತು ಈ ಸ್ಥಿತಿಯೊಳಗೆ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಮೇಡಮ್, ಈ 25 ವಿದ್ಯಾರ್ಥಿಗಳು ಇದಾರಲ್ಲ, ಒಂದೇ ಕ್ಲಾಸ್ ಎಂಟನೇ
ಮೇಡಮ್.
ಇಲ್ಲ ಇಲ್ಲ, ಎಲ್ಲ ತರಗತಿ ಇದ್ದಾರೆ. 8, 9, 10 3 ಕ್ಲಾಸ್ ಮಕ್ಕಳಿದ್ದಾರೆ.
ಆಮೇಲೆ ಒಂದೇ ಗ್ರಾಮದವರ ಅಥವಾ ಒಂದೇ ಗ್ರಾಮದವರ?
ಒಂದೇ ತರಗತಿಯವರು ಇಲ್ಲ, ಎಲ್ಲ ತರಗತಿ. ಹೌದು, ಆ ಬಸ್ಸಲ್ಲಿ ಬರ್ತಕ್ಕಂಥವ್ರು 3 ತರಗತಿ ಮಕ್ಕಳಿದ್ದಾರೆ, 8, 9, 10.
ಅಂದ್ರೆ ಇದು ಆ ಗ್ರಾಮಕ್ಕೆ ಆ ಒಂದು ಬಸ್ನಲ್ಲಿ
8th, 9th, 10th,
ಹೌದು ಹೌದು, ವಿದ್ಯಾರ್ಥಿಗಳು, ಹೌದು ಹೌದು ಹೌದು.
ಬರ್ತಕ್ಕಂಥ ಗ್ರಾಮಗಳಿಗೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು. ಓಕೆ, ಹಾಂ ಹಾಂ.
8th, 9th, 10th.
8th, 9th, 10th 3 ತರಗತಿ ಮಕ್ಕಳಿದ್ದಾರೆ.
madam, ಪೊಲೀಸರಿಗೆ ನೀವು ಕರೆಸಿರೋ ಅಥವಾ ಇಲ್ಲಿ ಘಟನೆ ಸಂಭವಿಸ್ತೈತೆ ಅಂತೇಳಿ ಅಥವಾ ಅವರಾಗಿ ಬಂದ್ರ?
ಹಾಂ, ಇಲ್ಲ ಇಲ್ಲ, ಅವರೇ ಬಂದಿದ್ದು. ಜೊತೆಗೆ ನಾನು ಸುಮ್ಮನೆ ಕ್ಯಾಶುವಲಾಗಿ ಸರ್ಗೂ ಫೋನ್ ಮಾಡಿದೆ, ಯಾಕಂದರೆ ಬರ್ತಾರೆ ಅಂತಕ್ಕಂಥ ಸಂದೇಶ ನಂಗೆ ಸಿಕ್ಕಿತ್ತು. CPS sir ಬರ್ತಾರೆ ಅಂತಕ್ಕಂಥದ್ದು ಶಾಲೆ ಮುಖ್ಯ ಶಿಕ್ಷಕರು ನನ್ನ ಗಮನಕ್ಕೆ ತೊಗೊಂಡು ಬಂದರು. ಸೊ ಹಾಗಾಗಿ ಬರ್ತೀರಾ ಅಂತ ನಾನು ಒಂದು ಸತಿ ಅವ್ರ ಸರಿಗೆ ಮಾತಾಡಿದೆ. ಹಾಂ ಮೇಡಮ್, ನಾನು ಬರ್ತಾ ಇದ್ದೇನೆ, ತಾವು ಬನ್ನಿ ಅಂತಕ್ಕಂಥ ಅಂಶವನ್ನು ಹೇಳಿದರು. ಸೊ ಹಾಗಾಗಿ ಒಟ್ಟಿಗೆ ಇಲ್ಲಿ ಬಂದು ಸಮಸ್ಯೆನ ಬಗೆಹರಿಸೋಂಥ ಕೆಲಸವನ್ನು ನಾವಿಬ್ಬರು ಕೂಡ ಮಾಡಿದ್ದೀವಿ.
ಒಳ್ಳೇದಾಗಲಿ ಮೇಡಮ್.
ಸರಿ, thank you.
Thank you sir.